ಬೇಕು ಅನ್ನೋರು ಬೆಟ್ಟದ ತುದಿಯಲ್ಲಿದ್ದರೂ ಹುಡುಕಿ ಬರುತ್ತಾರೆ, ಬೇಡ ಅನ್ನೋರು ಕಣ್ಣೆದುರಿದ್ದರೂ ಕಡೆಗಣಿಸುತ್ತಾರೆ. ಜೀವ ಚಿಕ್ಕದು, ಜೀವನ ದೊಡ್ಡದು. ಸಾಯುವವನಿಗೆ ಒಂದೇ ದಾರಿ, ಸಾಧಿಸುವವನಿಗೆ ಸಾವಿರ ದಾರಿ. ವ್ಯಕ್ತಿತ್ವ ದೊಡ್ಡದಲ್ಲ, ಪದವಿ ದೊಡ್ಡದಲ್ಲ, ಕಷ್ಟದ ಸಮಯದಲ್ಲಿ ಸಹಾಯ ಮಾಡುವವರು ಎಲ್ಲರಿಗಿಂತ ದೊಡ್ಡವರು. ಇರುವುದೊಂದೇ ಜೀವನ, ಸಿಗುವುದು ಕೆಲವೇ ದಿನ. ತಿಳಿಯದೆ ಕಳೆದ ಬಾಲ್ಯ, ಗೊತ್ತಿಲ್ಲದ ಜಾರುವ ಹರೆಯ, ಕರೆಯದೆ ಬರುವ ಮುದಿತನ, ಎಲ್ಲವನ್ನು ಅನುಭವಿಸುತ್ತಾ ಬಾಳುವುದೇ ಬದುಕು. ಯಾರೋ ಬರ್ತಾರೆ, ನಿಮ್ಮ ಕೈ ಹಿಡಿದು ನಡೆಸ್ತಾರೆ ಅಂತೆಲ್ಲ ಕಾಯಬೇಡಿ. ಇದು ಸ್ವಾರ್ಥ ಪ್ರಪಂಚ, ಯಾರಿಗೆ ಯಾರೂ ಆಗಲ್ಲ. ನೀನು ದುಡಿತಿರಬೇಕು, ಇಲ್ಲ ದುಡ್ಡು ಇಟ್ಟಿರಬೇಕು. ಎರಡು ಇಲ್ಲ ಅಂದರೆ ಕೀಳಾಗಿ ಕಾಣ್ತಾರೆ. ಇಲ್ಲಿ ನಮ್ಮವರೇ ನಮಗೆ ಆಗಲ್ಲ. ಈ ಪ್ರಪಂಚದಲ್ಲಿ ಯಾರಿಗೆ ಯಾರೂ ಇಲ್ಲ. ನಮಗೆ ನಾವೇ ದುಡಿಯಬೇಕು, ನಾವೇ ತಿನ್ನಬೇಕು. ಎಣ್ಣೆ ಇದ್ದರೇನೆ ದೀಪ ಉರಿಯೋದು, ದುಡ್ಡು ಇದ್ದರೇನೆ ಪ್ರಪಂಚ ನಡೆಯೋದು. ನೀರು ಇಲ್ಲದ ಬಾವಿಯ ಹತ್ತಿರ, ದುಡ್ಡು ಇಲ್ಲದ ಮನುಷ್ಯನ ಹತ್ತಿರ ಯಾರೂ ಬರಲ್ಲ, ನೆನಪಿಡಿ. ಎಷ್ಟು ಕೋಟಿ ಹಣವಿದ್ದರೇನು, ಆ ಭಗವಂತ ಕೊಟ್ಟಿರೋ ಆಯುಷ್ಯನ್ನು ಮೀರಿ ಒಂದು ಕ್ಷಣ ಹೆಚ್ಚಿಗೆ ಬದುಕೋಕ್ಕಾಗಲ್ಲ. ಯಾರನ್ನೋ ಮೆಚ್ಚಿಸಲಕ್ಕೆ ನಾನು ಬದುಕಬೇಕೆಂದಿಲ್ಲ. ನನ್ನನ್ನು ನಂಬಿದವರಿಗೆ ಒಳ್ಳೆಯದನ್ನು ಮಾಡಿದರೆ ಸಾಕು. ಜನರು ಬದಲಾಗಬಹುದು, ಮನಸ್ಸು ಬದಲಾಗಬಹುದು, ಸ್ಥಳಗಳು ಸಹ ಬದಲಾಗಬಹುದು, ಆದರೆ ನೆನಪುಗಳು ಎಂದಿಗೂ ಬದಲಾಗುವುದಿಲ್ಲ. ಎಷ್ಟೇ ಸಂಬಂಧಿಕರು ಸ್ನೇಹಿತರು ಇದ್ದರೂ ಕೂಡ ಕೆಲವೊಂದು ಪರಿಸ್ಥಿತಿಯಲ್ಲಿ ನಾವು ಒಂಟಿಯಾಗಿ ಬಿಡುತ್ತೇವೆ. ಕೆಲವೊಂದು ಸಂಬಂಧಗಳು ಬಾಡಿಗೆ ಮನೆಯ ಹಾಗೆ, ಎಷ್ಟೇ ಶೃಂಗರಿಸಿದರೂ ನಮ್ಮದಾಗುವುದಿಲ್ಲ, ನಮ್ಮದಾಗುವುದಿಲ್ಲ. ನಮ್ಮಿಂದ ಇನ್ನೊಬ್ಬರಿಗೆ ನೋವಾಗುವುದಾದರೆ ಅವರಿಂದ ನಾವೇ ದೂರವಿರೋಣ, ಅವರಾದರೂ ಖುಷಿಯಾಗಿರಲಿ. ನಮ್ಮಂಥ ಮಿಡ್ಲ್ ಕ್ಲಾಸ್ ಜನರಿಗೆ ಆಸೆ ಕನಸುಗಳು ಹೇಗೆಂದರೆ ಆಕಾಶದಲ್ಲಿ ಹೊಳೆಯೋ ನಕ್ಷತ್ರದ ಥರ, ಇಲ್ಲೇ ಹತ್ತಿರ ಇರೋ ಥರ ಭಾಸ ಆಗುತ್ತೆ, ಆದರೆ ಮುಟ್ಟಲು ಹೋದಾಗ ತುಂಬ ದೂರ ಹೋಗಿಬಿಡುತ್ತೆ. ನೆನಪಿರಲಿ, ಇಲ್ಲಿ ನಿನ್ನನ್ನು ನೀನು ಅರಿತಷ್ಟು ಬೇರೆ ಯಾರು ನಿನ್ನ ಅರ್ಥ ಮಾಡಿಕೊಂಡಿಲ್ಲ ಮತ್ತು ಮಾಡಿಕೊಳ್ಳೋದೂ ಇಲ್ಲ. ಪ್ರೀತಿ ನಂಬಿಕೆ ಎಂದು ಯಾವತ್ತೂ ಯಾರ ಹಿಂದೆಯೂ ಹೋಗಬೇಡಿ. ನಿಮ್ಮನ್ನು ಅವರು ನಿಜವಾಗಿಯೂ ಪ್ರೀತಿಸುತ್ತಿದ್ದರೆ ಒಂದಲ್ಲ ಒಂದು ದಿನ ಮರಳಿ ಬಂದೇ ಬರುತ್ತಾರೆ. ತ್ಯಾಗ ಇಲ್ಲದ ಸ್ನೇಹ, ಜವಾಬ್ದಾರಿ ಇಲ್ಲದ ಸಂಬಂಧ ಬರೀ ಹೆಸರಿಗಷ್ಟೇ. ಜಾರುವ ಕಣ್ಣೀರಿಗೂ ಅದರದೇ ಆದ ಭಾರವಿದೆ, ಆದರೆ ಅದರ ತೂಕ ಎಲ್ಲರಿಗೂ ತಿಳಿಯುವುದಿಲ್ಲ. ನಾವು ತೋರಿಸೋ ಕಾಳಜಿಯನ್ನು ಕಾಟ ಎಂದು ಭಾವಿಸುವವರಿಗೆ ಟಾಟ ಹೇಳಿ ಮುನ್ನಡೆಯೋದು ಉತ್ತಮ. ಜೊತೆಗಿದ್ದಾಗಲೇ ಪ್ರೀತಿ ಕೊಟ್ಟು ಬಿಡಿ, ದೂರಾದ ಮೇಲೆ ಕೊರಗುವುದರಿಂದ ಏನೂ ಪ್ರಯೋಜನವಿಲ್ಲ. ಕಣ್ಣೀರನ್ನು ಹಾಕುವ ಬದಲು ಕಣ್ಣೀರು ಹಾಕಿಸಿದವರನ್ನು ನಿಮ್ಮ ಜೀವನದಿಂದ ಹೊರಹಾಕಿ. ಏನಿದೆ ಗೆಳೆಯ ಈ ಸಂಬಂಧಗಳೊಳಗೆ, ಮೋಸ ಮಾಡಲು ಬಲ್ಲದವರು ಸತ್ತು ದೂರವಾಗ್ತಾರೆ, ಮೋಸ ಮಾಡಲು ಬಲ್ಲವರು ಇದ್ದು ದೂರವಾಗ್ತಾರೆ. ಅವಶ್ಯಕತೆ ಇದ್ದರೂ ಇಲ್ಲದಿದ್ದರೂ ಯಾವಾಗಲೂ ಒಂದೇ ಥರ ಇರಿ. ನಟಿಸುವ ಸಂಬಂಧಗಳು ಯಾವತ್ತೂ ಶಾಶ್ವತವಲ್ಲ. ನಿನ್ನ ಈಗಿನ ಪರಿಸ್ಥಿತಿ ಸರಿ ಇಲ್ಲವೆಂದು ಚಿಂತಿಸಬೇಡ. ನಿನ್ನ ಮನಸ್ಸು ಮಾಡುವ ಕೆಲಸ ಒಳ್ಳೆಯದಾಗಿದ್ದರೆ ಸಮಯವೇ ತಲೆಬಾಗಿ ಎಲ್ಲವನ್ನು ಸರಿಪಡಿಸುತ್ತದೆ.
ಇಲ್ಲಿ ಎಲ್ಲರೂ ಹುಟ್ಟಿದ್ದು ಅಳುವಿನಿಂದ, ಆದರೆ ನಗುವಿಗಾಗಿ ಜೀವನ ಪರ್ಯಂತ ಶ್ರಮ ಪಡಲೇಬೇಕು. ಮನಸ್ಸಿಗೆ ನೋವಾದರೆ ಮನಸ್ಸಿನಲ್ಲಿ ಇರುವವರಿಗೆ ಹೇಳಬಹುದು, ಆದರೆ ಮನಸ್ಸಿನಲ್ಲಿ ಇರುವವರೇ ನೋವು ಮಾಡಿದರೆ ಯಾರಿಗೆ ಹೇಳಬೇಕು? ಗಂಡು ಮೌನವಾಗುವುದು ಜವಾಬ್ದಾರಿ ಹೆಚ್ಚಾದಾಗ, ಆದರೆ ಹೆಣ್ಣು ಮೌನವಾಗುವುದು ತನ್ನವರೇ ತನ್ನ ಅರಿಯದಿದ್ದಾಗ. ಪ್ರತಿದಿನ ಬರುವ ನೋವಿಗಿಂತ ಒಂದಿನ ಬರುವ ಸಾವೇ ಉತ್ತಮ, ಇದು ನೀನು ಶ್ರಮ ಪಡದೇ ಇದ್ದಾಗ. ಜಗತ್ತು ನಿಮಗೆ ದಯ ತೋರಿಸಲಿ ಬಿಡಲಿ, ನಿಮ್ಮ ಸ್ವಂತ ಆಲೋಚನೆಗಳು ಮತ್ತು ಆತ್ಮವಿಶ್ವಾಸ ಸದಾ ನಿಮ್ಮ ಜೊತೆಯಾಗಿರಲಿ. ಈ ಜಗತ್ತಿನಲ್ಲಿ ಯಾರನ್ನೂ ನಂಬಬಾರದು, ಏಕೆಂದರೆ ಉಪ್ಪು ಮತ್ತು ಸಕ್ಕರೆ ಎರಡೂ ಒಂದೇ ಬಣ್ಣ. ಕೆಟ್ಟ ನೆನಪುಗಳೊಂದಿಗೆ ಕಣ್ಣೀರನ್ನು ತಡೆದಿಟ್ಟಷ್ಟು ಕಣ್ಣಿಗೆ ಭಾರ, ಹತ್ತು ಬಿಡಿ ಮನಸಾರ. ಆ ಉದಯಿಸುವ ಸೂರ್ಯನೇ ಮರೆಯಾಗುವಷ್ಟರಲ್ಲಿ ಬಣ್ಣ ಬದಲಾಯಿಸುವ, ಇನ್ನು ಹುಟ್ಟು ಸಾವಿನ ಅವಧಿಯೊಳಗಿರುವ ಈ ಮನುಷ್ಯ ಬಣ್ಣ ಬದಲಾಯಿಸುವುದರಲ್ಲಿ ಆಶ್ಚರ್ಯವಿಲ್ಲ, ಬಣ್ಣ ಬದಲಾಯಿಸುವುದರಲ್ಲಿ ಆಶ್ಚರ್ಯವೇನಿಲ್ಲ.